ಮಾತೃವಾತ್ಸಲ್ಯ ಆಸ್ಪತ್ರೆಯ ವತಿಯಿಂದ ಮಾತೃವಾತ್ಸಲ್ಯ ಆಸ್ಪತ್ರೆಯಲ್ಲಿ ಉಚಿತ ಮಾತೃ ಗರ್ಭ ಸಂಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಶಾರದಾ ಪೂರ್ಯ ನಾಯಕ್ ಶಾಸಕರು ಶಿವಮೊಗ್ಗ ಗ್ರಾಮಾಂತರ ಕ್ಷೇತ್ರ ಹಾಗೂ ಶ್ರೀಮತಿ ಬಲ್ಕೀಶ್ ಬಾನು ಶಾಸಕರು ವಿಧಾನ ಪರಿಷತ್ ಹಾಗೆ ಭದ್ರಾವತಿ ಕ್ಷೇತ್ರ ಇವರು ಅತಿಥಿಗಳಾಗಿ ಆಗಮಿಸಿದರು. ಉತ್ತಮ ಸಲಹೆಗಳನ್ನು ಈ ಕಾರ್ಯಕ್ರಮದಲ್ಲಿ ನೀಡಿದರು. ಇನ್ನು ಮಾತೃವಾತ್ಸಲ್ಯದ ವೈದ್ಯರುಗಳು ತಾಯಿ ಮತ್ತು ಗರ್ಭದಲ್ಲಿರ್ತಕ್ಕಂಥ ಶಿಶುವಿನ ದೇಹ, ಮನಸ್ಸು ಮತ್ತು ಆತ್ಮದ ಸಮತೋಲನದ ಬಗ್ಗೆ ವಿಶೇಷ ಮಾರ್ಗದರ್ಶನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪೃಥ್ವಿ ಬಿಸಿ ನಿರ್ದೇಶಕರು ಮಾತೃವಾತ್ಸಲ್ಯ ಆಸ್ಪತ್ರೆ ಹಾಗೂ ಸ್ತ್ರೀರೋಗ ತಜ್ಞರುಗಳಾದಂತಹ doctor Geetha Ravi, doctor Amita Hegde, doctor Nagamani MC ಮತ್ತು ಮಕ್ಕಳ ತಜ್ಞರಾದ ಡಾಕ್ಟರ್ ಶ್ವೇತಾ, ಡಾಕ್ಟರ್ ನಿತಿನ್ ಇವರುಗಳು ಉಪಸ್ಥಿತರಿದ್ದರು.
ಮೊದಲಿಗೆ ಈ ಎಲ್ಲರಿಗೂ ಸ್ವಾಗತ ಕೋರಲು ಮಾತೃ ವಾತ್ಸಲ್ಯ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಪೃಥ್ವಿ ಬಿಸಿ ಇವರು ಮಾತನಾಡಲಿದ್ದಾರೆ.
ಆಸ್ಪತ್ರೆ ವತಿಯಿಂದ ಮಾತೃಗರ್ಭ ಸಂಸ್ಕಾರ ಅನ್ನೋ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ಯಾರು ಮಾಡಬೇಕು ಅಂತ ನಾವು ಫಸ್ಟ್ ಯೋಚಿಸಿದಾಗ ನಮಗೆ ಹೊಳೆದಿದ್ದು ಶ್ರೀಮತಿ ಬಲ್ಕೀಶ್ ಬಾನು ಮೇಡಮ್ ಅವರು. ನಾನು ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಸ್ವಾಗತಿಸ್ತೇನೆ. ಅವರು ಜನರ ಜೊತೆ ಇದ್ದು ಜನರನ್ನ ಅರಿತು ಮತ್ತು ಮಹಿಳೆಯ ಸಮಸ್ಯೆಗಳಿಗೆ ಸ್ಪಂದಿಸಿ ಈ ಕಾರ್ಯಕ್ರಮನ ಸರಿಯಾಗಿ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಗೆ ಸರಿಯಾದ ವ್ಯಕ್ತಿ ಅಂತ ನಮ್ಗನ್ಸಿ ಅವ್ರನ್ನ ನಾವು ಕರೆದಿದ್ದೀವಿ. ಅವ್ರಿಗೆ ಮತ್ತು ಅವ್ರ ಟೀಮ್ಗೆ ನಾವು ಸ್ವಾಗತ ಕೊಡ್ತೀನಿ. ನಮ್ಮ ಪ್ರಸೂತಿ ತಜ್ಞರಾದಂಥ ಡಾಕ್ಟರ್ ಅಮಿತಾ ಹೆಗ್ಡೆ ಅವರಿಗೆ ಸ್ವಾಗತ ಕೋರ್ತೀನಿ, ಡಾಕ್ಟರ್ ನಾಗಮಣಿ ಅವರಿಗೆ ಸ್ವಾಗತ ಕೋರ್ತೀನಿ ಮತ್ತು ನಮ್ಮ ಮಕ್ಕಳ ತಜ್ಞರಾದಂಥ ಡಾಕ್ಟರ್ ಅಂದ್ರೆ ಪ್ರತಿ ತಿಂಗಳು ಮೂರನೇ ಸೋಮವಾರದಂದು ಉಚಿತವಾಗಿ ಈ ಆಸ್ಪತ್ರೆ ನಡೆಸಬೇಕು ಅಂತಿದ್ದೀನಿ. ಸೊ ಈ ಕಾರ್ಯಕ್ರಮಕ್ಕೆ ಅಂದ್ರೆ ಈ ಕಾರ್ಯಕ್ರಮದಲ್ಲಿ ಮಾತೃಗರ್ಭ ಸಂಸ್ಕಾರ ಅಂದ್ರೆ ಇದು ಒಂದು ಪುರಾತನ ಭಾರತೀಯ ಸಂಸ್ಕೃತಿ. ಸೊ ಹೇಗೆ ನಾವೆಲ್ಲ ಅನ್ಕೊಂಡಿರ್ತೀವಿ ಮಗು ಹೇಗಿರುತ್ತೆ ಅಥವಾ ಮಗು ಫಿಸಿಕಲ್ ಡೆವಲಪ್ಮೆಂಟ್ ಅಥವಾ ಮೆಂಟಲ್ ಡೆವಲಪ್ಮೆಂಟ್ ಅನ್ನೋದು ತಂದೆ ತಾಯಿಯ ಜೀನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ನಾವು ಇಲ್ಲಿವರೆಗೆ ತಿಳ್ಕೊಂಡಿದ್ದು. ಬಟ್ ಅದ್ರ ಜೊತೆಗೆ ಮಗುವಿನ ಪರಿಸರ ಅಥವಾ ಎನ್ವಿರಾನ್ಮೆಂಟ್ ಏನಿದೆ ಅದು ಹುಟ್ಟಬೇಕಾದ್ರೆ ಮುಂಚೆ ಇರ್ಬೋದು ಅಥವಾ ಹುಟ್ಟಾದ್ಮೇಲೆ ಇರ್ಬೋದು, ಖಂಡಿತವಾಗ್ಲೂ ಅದು ತುಂಬಾನೇ ದೊಡ್ಡ ಬೆಳವಣಿಗೆ, ಮಗು ಬೆಳವಣಿಗೆ ದೊಡ್ಡ ಅಂದ್ರೆ ಇದನ್ನ ಫ್ಯಾಕ್ಟರ್ ಆಗಿರುತ್ತೆ. ಸೊ ಇದನ್ನ ನಾವು ಮಧ್ಯದಲ್ಲೆಲ್ಲೋ ಮರ್ತೋಗಿದ್ದು, ಹಿಂದೆ ಭಾರತೀಯ ಸಂಸ್ಕೃತಿಯಲ್ಲೇ ನಾವು ಆಚರಿಸ್ತಾ ಇದ್ದು. ಸೊ ಈಗ ಸೈಂಟಿಫಿಕ್ ರಿಸರ್ಚ್ ಪ್ರಕಾರ ಗರ್ಭ ಸಂಸ್ಕಾರ ಅಂದ್ರೆ ಗರ್ಭ ಆಹಾರ, ಗರ್ಭ ಯೋಗ ಮತ್ತು ಗರ್ಭ ಸಂವೇದನೆ. ಸೊ ಏನೇನು ಆಹಾರ ತಿನ್ಬೇಕು ಗರ್ಭವತಿ ಆಗಿದ್ದವರು, ಅಥವಾ ಏನೇನು ಯಾವ ತರ ಜೀವನ ಶೈಲಿ ಇರಬೇಕು, ಮತ್ತೆ ಮಗುವಿನ ಜೊತೆ ಯಾವ ತರ ಬಿಹೇವ್ ಮಾಡಬೇಕು. ಸೊ ತಾಯಿನ ಮಗು ಹೇಗೆ ಅರಿತುಕೊಂಡಿರುತ್ತೋ ಮಗು ಕೂಡ ತಾಯಿನ ಅದೇ ತರ ಅರಿತುಕೊಂಡಿರುತ್ತೆ. ತಾಯಿ ಸಂತೋಷವಾಗಿದ್ರೆ ಖಂಡಿತವಾಗ್ಲೂ ಮಗು ಸಂತೋಷ ಇರುತ್ತೆ. ಸೊ ಇದು ಸೈಂಟಿಫಿಕಲಿ ಪ್ರೂವ್ ಆಗಿದೆ. ತಾಯಿ ಸಂತೋಷ ಇದ್ದಾಗ ಏನು ಹಾರ್ಮೋನ್ಸ್ ರಿಲೀಸ್ ಆಗುತ್ತೋ ಅದು ರಕ್ತದ ಮುಖಾಂತರ ಮಗುವಿನ ಮೆದುಳು ತಲುಪುತ್ತೆ. ಮಗು ಖುಷಿಯಾಗಿರೋದಕ್ಕೆ, ಮಗುವಿನ ಬೆಳವಣಿಗೆ ಸರಿಯಾಗಿರೋದಕ್ಕೆ ಅದು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಸೊ ಇದನ್ನ ಹೇಳ್ತಾ ನಾವು ಪ್ರತಿ ಮೂರನೇ ಸೋಮವಾರ ಮಾತೃ ವಾತ್ಸಲ್ಯ ಆಸ್ಪತ್ರೆಯಲ್ಲಿ ಈ ಕಾರ್ಯಕ್ರಮನ ಅದಕ್ಕೆ ಸಂಬಂಧಪಟ್ಟಂಗೆ ಡಯಟಿಷಿಯನ್ ಅಂದ್ರೆ ಏನ್ ಆಹಾರ ತಿನ್ಬೇಕು ಅಂತ ಹೇಳೋದಕ್ಕೆ ಅದಕ್ಕೆ ಎಕ್ಸ್ಪರ್ಟ್ ಅವ್ರು ಮಾತಾಡ್ತಾರೆ. ಯೋಗ ಅಥವಾ ಮೆಡಿಟೇಷನ್ ಅದ್ರ ಬಗ್ಗೆ ಒಂದು ಯೋಗದಲ್ಲಿ ಎಕ್ಸ್ಪೀರಿಯನ್ಸ್ ಇರೋರು ಮಾತಾಡ್ತಾರೆ. ಮತ್ತೆ ನಮ್ಮ ಕನ್ಸಲ್ಟೆಂಟ್ಸ್ ಪ್ರಸೂತಿ ತಜ್ಞರ ಬಗ್ಗೆ ಪ್ರತಿ ಮೂರನೇ ಸೋಮವಾರ 1 ಗಂಟೆ ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರ್ತೀವಿ. ಎಲ್ಲ ಆಸಕ್ತರು ಇದನ್ನ ಉಪಯೋಗಿಸ್ಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದ.
ಸಂದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಲು ಕೊಡಬೇಕೆಂದು ನಮ್ಮ ಗೌರವಾನ್ವಿತ ಅತಿಥಿಗಳನ್ನು ವಿನಂತಿಸಿಕೊಳ್ಳುತ್ತೇನೆ.
ಗರ್ಭ ಸಂಸ್ಕಾರ ಅನ್ನೋದು ಒಂದು ಭಾರತೀಯ ಸಂಸ್ಕೃತಿ. ಇದನ್ನ ಮತ್ತೆ ನಾವು ಮರ್ತು ಹೋಗಿದ್ವಿ. ಈಗ ಮತ್ತೆ ಅದನ್ನ ಪಾಲನೆಯಲ್ಲಿ ತರಬೇಕು ಅಂತ ಈ ತರ ಕಾರ್ಯಕ್ರಮನ ಹಮ್ಮಿಕೊಳ್ತಾ ಇದ್ದೀವಿ. ನಮ್ಮ ಆಸ್ಪತ್ರೆ ಆರಂಭವಾಗಿ 2 ವರ್ಷ ಆಯ್ತು. ಈಗ ಮತ್ತೆ ತಾಯಿಯಿಂದ ಮಗುವಿಗೆ ಪ್ರಭಾವ ಬೀರುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ ಮೆಮೊರಿ ಪವರ್ ಇಂದ ಅವನು ಒಳಗಡೆಯಿಂದ ಭೇದಿಸಿ ಹೋಗ್ತಾನೆ, ಬಟ್ ಹೊರಗಡೆ ಬರೋದಕ್ಕೆ ಸ್ಟಕ್ ಆಗಿ ನೀರು ತಗೊಳ್ಳೋದ್ರಿಂದ ಅವಳು ತನ್ನ ಗರ್ಭವನ್ನ ಯಾವ ರೀತಿ ಚೆನ್ನಾಗಿ ನೋಡ್ಕೋಬಹುದು, ಯಾವ ರೀತಿ ಒಳ್ಳೆ ಮಗುವನ್ನ ಸಮಾಜಕ್ಕೆ ಕೊಡ್ಬೋದು ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಇದು ಹೇಳ್ದಂಗೆ ಒಳ್ಳೆ ಪೌಷ್ಟಿಕಾಂಶಯುಕ್ತ ಆಹಾರಗಳು ತಗೊಳ್ಳೋದು, ಈಗಿಂದು ತುಂಬಾ ಫಾಸ್ಟ್ ಚೆನ್ನಾಗಿ ಕೊಡ್ಸೋದು, ಈ ತರ ಎಲ್ಲ ಮಾಡೋದ್ರಿಂದ ಮಗುವಿಗೂ ಕೂಡ ಒಂದು ಉತ್ತಮವಾದ ಆಹಾರ ಸಿಗುತ್ತೆ. ಮಗುವಿನ ನೆಕ್ಸ್ಟ್ ವಿಚಾರ ಅಂದ್ರೆ.
ವಹಿಸಬೇಕು ಎಂಬುದನ್ನು ತಿಳಿಸಿಕೊಟ್ಟಂತಹ ಡಾಕ್ಟರ್ ನಾಗಮಣಿ ಅವರಿಗೆ ತುಂಬು ಹೃದಯದ ಧನ್ಯವಾದ.
ಈ ಮಹತ್ವವಾದ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಸಮಿತಿಯಲ್ಲಿದ್ದೀನಿ. ಮೊನ್ನೆ ತಾನೇ ನಾವು ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಗರ್ಭಿಣಿಯವ್ರ ಬಗ್ಗೆನೂ ಕೂಡ ಅಲ್ಲಿ ಬಹಳಷ್ಟು ಚರ್ಚೆಗಳನ್ನು ಕೂಡ ಮಾಡಿದ್ವಿ. ಈ ಥರದ ಈ ಕಾರ್ಯಕ್ರಮ, ಈ ಸಂಸ್ಕಾರದ ಕಾರ್ಯಕ್ರಮ ಇದರಲ್ಲ ಮೊದಲೆಲ್ಲ ಬಹಳ ಜನ ಹಳ್ಳಿಯಿಂದ ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಗರ್ಭಿಣಿ ಮಗಳು ಆಗ್ತಾರೆ ಅಂದ್ರೆ ಇಡೀ ಕುಟುಂಬದ ಎರಡು ಕುಟುಂಬಗಳಿಗೆ ಬಹಳ ದೊಡ್ಡ ಸಂತೋಷದ ಸುದ್ದಿ. ಅಲ್ಲಿ ಮೊದಲೇ ಆಗಿ ಮದುವೆ ಆಗಿ ಇನ್ನು 15 ದಿವಸನೇ ಆಗಿರಲ್ಲ, ಆಗ್ಲೇ ಶುರು ಮಾಡ್ತಾನೆ ಈ ಕಡೆ ಬ್ರೈಡಿನ ತಾಯಿನೂ ಈ ಕಡೆ ಬ್ರೈಡ್ ಗ್ರೂಮ್ ತಾಯಿನೂ ಏನಾಯ್ತು ಏನಾಯ್ತು ಅಂತ. ಅದಕ್ಕೊಂದು ಲಿಮಿಟ್ ಇರುತ್ತೆ ಅಂತ ಗೊತ್ತಿರಲಿಲ್ಲ. ಆ ಥರದ ಒಂದು ಪೋಷಕರು ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊಳ್ತಾ ಇದ್ರು ಹಿಂದೆ ದಿನಗಳಲ್ಲಿ. ಮಗು ಆದ್ರೆ ಸಾಕು, ಗರ್ಭಿಣಿ ಆದ್ರೆ ಸಾಕು ಅಂತ ಆ ಥರದ ವಾತಾವರಣ ಮನೆಯಲ್ಲಿ ಸೃಷ್ಟಿ ಆಗೋದು. ಅದನ್ನು ನೋಡಿ ಪಾಪ ಈಗೂ ಗಂಡ ಹೆಂಡತಿ ಮಗುಗೆ ಹುಟ್ಟಿಸೋರು ಕೂಡ ಇವರೆಲ್ಲ ಇಷ್ಟು ಸಂಭ್ರಮ ಮಾಡಬೇಕಾದ್ರೆ ನಾನು ಕೂಡ ಸಂಭ್ರಮದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ಮಾನಸಿಕವಾಗಿ ಸಿದ್ಧತೆ ಮಾಡ್ಕೊಳ್ಳೋಕ್ಕೂ ಕೂಡ ಪ್ರಯತ್ನ ಮಾಡ್ತಾ ಇದ್ರು.
ಇದನ್ನೆಲ್ಲ ನಶಿಸಿ ಹೋಗಿದೆ ಇವತ್ತಿನ ದಿನಗಳಲ್ಲಿ. ಬರೀ ಫಿಲ್ಮಲ್ಲಿ ಮಾತ್ರ ನೋಡ್ತಾ ಇದ್ದೀವಿ. ಮಗು ಗರ್ಭಿಣಿ ಆಗ್ತಾ ಇದ್ದಾಳೆ ನನ್ನ ಮಗಳು ಅಂದ ತಕ್ಷಣ ಇಲ್ಲಿಂದ ಅವರೆಲ್ಲ ಸ್ವೀಟ್ಸ್ ಫಲಹಾರ ಎಲ್ಲ ತಗೊಂಡ್ಬಂದು ಫಂಕ್ಷನ್ ಮಾಡೋದು ಅಂತೆಲ್ಲ, ಅದನ್ನೆಲ್ಲ ಆಗ್ಬಾರ್ದು. ಮಕ್ಕಳು ದೇವ್ರ ವರದಾನ. ಬಹಳಷ್ಟು ಜನ ಮಕ್ಕಳು ಇಲ್ದಲೇ ಇದ್ದವರು ಇದ್ದಾರೆ, ಮಕ್ಳಿಗೆ ನೋಡಿ ಸಂತೋಷ ಪಡೋರಿದ್ದಾರೆ. ಮಕ್ಕಳು ಈ ಪ್ರಚಾರ ಮಾಡೋದ್ರಲ್ಲಿ ತೊಡಗಿರೋದ್ರಿಂದ ಆ ಒಂದು ಭಾವನೆಯನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಬಹಳಷ್ಟು ತಾಯಂದ್ರಿಗೆ ಮೊತ್ತ ಮೊದಲಾಗಿ ಮಗು ಹೆಣ್ಮಗು ಇದೆಯಾ ಗಂಡ್ಮಗು ಇದೆಯಾ ಅಂತ ಅದನ್ನು ಟೆಸ್ಟ್ ಮಾಡೋದೇ ಬಹಳ ದೊಡ್ಡ ಒಂದು ಪ್ರಶ್ನೆ ಆಗಿರುತ್ತೆ ಅದು. ಅದನ್ನೆಲ್ಲ ಮಾಡಕ್ ಹೋಗ್ಬಾರ್ದು. ಅದಕ್ಕೆ ಹೇಳಿದ್ ನಾನು, ಮಕ್ಕಳು ದೇವ್ರ ವರದಾನ. ಕೊಡೋ ದೇವರು ಹೆಣ್ಮಗು ಕೊಟ್ಟಿದ್ದಾನೆ ಅಂದ್ರೆ ಗಂಡ್ಮಗುನು ಕೊಟ್ಟಿದ್ದಾರೆ. ಆ ಹೊಟ್ಟೆಯಲ್ಲಿ ಮಗು ಹುಟ್ಟೋದೇ ಒಂದು ಬಹಳ ದೊಡ್ಡ ವರದಾನ. ಅಂದ್ರೆ ಹೆಣ್ಣು ಗಂಡು ಎರಡು ಒಂದೇ. ಈಗ ನಮಗೆ ಒಂದು ನಮ್ಮ ದೇಹಕ್ಕೆ ಒಂದೇ ಕಣ್ಣಿದ್ರೆ ಹೆಂಗಾಗತ್ತೆ ನೋಡಿ, ಸಾಧ್ಯನಾ ಇಡೀ ಪ್ರಪಂಚ ನೋಡಕ್ಕೆ? ಒಂದ್ ಕಣ್ಣಲ್ಲಿ ಏನು ಅರ್ಧ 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 ನೋಡೋಣ, ಕಾಲ್ ಭಾಗ ನೋಡ್ತೀವಿ ಅಷ್ಟೇ. ಎರಡು ಕಣ್ಣಿದ್ರೆ ಇಡೀ ಪ್ರಪಂಚ ನೋಡುತ್ತೆ. ಹೆಣ್ಣು ಗಂಡು ಇದ್ರೆ ಒಂದು ಸಂಸ್ಕಾರಕ್ಕೆ ಸುಂದರವಾದ, ಒಂದು ಆಕರ್ಷಣೀಯವಾದ, ಒಂದು ಸಂತೋಷವಾದ ಜೀವನನ ನಡ್ಸ್ಕೊಂಡು ಹೋಗಕ್ಕೆ ಸಾಧ್ಯ ಆಗತ್ತೆ. ಆ ಥರದ ಒತ್ತಡದಲ್ಲಿ ಇರಬಾರ್ದು ನೀವು. ಮಗು ಚೆನ್ನಾಗಿರ್ಬೇಕು, ಬಲಿಷ್ಠವಾಗಿರ್ಬೇಕು, ಆರೋಗ್ಯಕರವಾಗಿರ್ಬೇಕು, ಬುದ್ಧಿ ಚೆನ್ನಾಗಿರ್ಬೇಕು. ಎಷ್ಟು ಜನ ಬುದ್ಧಿಮಾಂದ್ಯರು ಕೂಡ ನೋಡ್ತಾ ಇರ್ತೀವಿ ನಾವು. ಇದನ್ನ ಯಾಕಾಗತ್ತೆ ಅಂತ ಈ ಡಾಕ್ಟರ್ ಅವ್ರು ಹೇಳಿರೋ ಹಾಗೆ ಅವ್ರ ಚಿಂತನೆ, ಮಗು ನನ್ನ ಮಗು ಹೇಗಿರ್ಬೇಕು ಅಂತ ನಾವು ತಾಯಿ ಆಗೋರು ಕೂಡ ಚಿಂತನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಇನ್ನು ಜಾಸ್ತಿ ಮಾತಾಡೋಕ್ಕಂತೂ ಹೋಗಲ್ಲ ನಾನು. ಆದರೆ ಇದು ಒಳ್ಳೆ ಸರ್ಕಾರ ಮಾಡ್ಬೇಕಾಗಿರ್ತಕ್ಕಂಥ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ದೀರಾ. ನಿಜಕ್ಕೂ ಕೂಡ on behalf of government I am very much grateful for you.